ರೈತರಿಗೆ ದಿನಕ್ಕೊಂದು ಕಾರಣ ಎಪಿಎಂಸಿ ಆಡಳಿತ ಮಂಡಳಿ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಸಮರ್ಥವಾಗಿ ಎಪಿಎಂಸಿ ಕಚೇರಿಗೆ ಬರೆದಂತ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಹೋರಾಟಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಇವತ್ತು ಸರ್ ಏನಾಗಿದೆ ಅಂತ ತಾವು ಸ್ವಲ್ಪ ಇದನ್ನ ಗಮನ ಇಟ್ಕೊಬೇಕಾಗುತ್ತೆ. ನಮಗೆ ರೈತರಿಗೆ ಎ ಪಿ ಎಂ ಸಿ ಆವರಣದಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ. ಒಂದು ಕಡೆ ನಾವು ಕುರಿಗಳು ಸಂತೆಗೆ ತಂದಾಗ ಹೊರಗಡೆಯವರು ನಮ್ಮ ಹತ್ರ ಟ್ಯಾಕ್ಸ್ ವಸೂಲಿ ಮಾಡ್ತಾರೆ, ನಾವು ಮುನ್ಸಿಪಾಲಿಟಿ ಅಂತ ಹೇಳ್ತಾರೆ, ಒಳಗಡೆ ಎ ಪಿ ಎಂ ಸಿ ಅಂತ ಹೇಳಿ ಎರಡೂ ಕಡೆ ನಾವು ಟ್ಯಾಕ್ಸ್ ಕಟ್ಬೇಕಾದ್ರೆ ರೈತರು ನಾವು ಯಾಕೆ ಉಳ್ಕೊಬೇಕಾಗುತ್ತೆ? ಯಾಕಂದ್ರೆ ನಾವು ಕುರಿ ಕೋಳಿ ಸಾಕೋದು ರೈತರಾಗಿ ನಾವು ಮೂಲಭೂತ ನಾವು ಮಾಡ್ಕೊಳ್ಳೋ ಹಕ್ಕಿಲ್ವ ನಮಗೆ? ಇದು ರೈತರದ್ದು ಭೂಮಿ, ರೈತರಿಗೋಸ್ಕರ A P M C market ಅಂತ ಕಟ್ಟಿ ಅಂತ ಹೇಳ್ತೀನಿ. ಇದ್ರಲ್ಲಿ ನಾವೇ ಎರಡು ಕಡೆ ಟ್ಯಾಕ್ಸ್ ಕಟ್ಬೇಕಾಗುತ್ತೆ ಅಂದ್ರೆ ಇನ್ನು ಎಷ್ಟು ಮಾಟಕ್ಕೆ ಹೇಳ್ತಾ ಹೇಳ್ತೀನಿ. ಅದಾದ ನಂತರ ಮೂಲಭೂತ ಸೌಕರ್ಯ ಎಲ್ಲಾದ್ರೂ ಇದ್ದರೆ ತೋರ್ಸ್ಬಿಡ್ರಿ. ಒಂದ್ ಕಡೆ ಎಲ್ಲಾದ್ರೂ ಟಾಯ್ಲೆಟ್ ಬಾತ್ರೂಮ್ ಇರ್ಬೋದು, ಕುಡಿಯೋಕೆ ನೀರು ಇರ್ಬೋದು, ಮತ್ತೆ ವಿದ್ಯುತ್ ದೀಪಗಳು. ಯಾಕಂತಂದ್ರೆ ರಸ್ತೆಗಳಲ್ಲಿ ಐದು ನಾಲ್ಕು ಗಂಟೆಗೆ ಬರ್ತಾರೆ ಹಸುಗಳು ಕುರಿಗಳು ಇಟ್ಕೊಂಡು ರೈತರು ಹೇಳ್ತೀನಿ, ಎಲ್ಲಿ ವಿದ್ಯುತ್ ದೀಪಗಳಿಲ್ಲ. ಯಾಕಂದ್ರೆ ಒಂದು ವರ್ಷ ಬಂತಂದ್ರೆ ಒಂದ್ ಲಕ್ಷ ಎರಡು ಲಕ್ಷ ಮೇಂಟೆನ್ಸ್ ಬರ್ತದೆ ನಿಮಗೆ ಸರ್ಕಾರದಿಂದನು. ಆ ಹಣ ಏನ್ ಮಾಡ್ತೀರಿ? ಯಾಕಂದ್ರೆ ಇಲ್ಲಿ ಅಂಗಡಿಗಳು ಬಾಡಿಗೆಗಳಿರ್ಬೋದು, ಮತ್ತೊಂದು ಇರ್ಬೋದು, ನೀವೆಲ್ಲ ಸರ್ಕಾರ ಕಟ್ಟಿದ್ರೆ ಸರ್ಕಾರ ನಿಮ್ಗೆ ವಾಪಸ್ ಬರ್ತದೆ. ನೀವು ಇಲ್ಲಿ ಏನ್ ಬರ್ತದೆ ಅದು ವಾಪಸ್ ರಿಟರ್ನ್ ಬರ್ತದೆ ನಿಮ್ಗೆ. ಮೂಲಭೂತ ಸೌಕರ್ಯ ಕೊಡಕ್ಕೆ ಏನಾಗಿದೆ ನಿಮ್ಗೆ? ಅದಾದ ನಂತರ ನಿಮ್ಮಲ್ಲಿ ಕೆಲಸ ಮಾಡೋಂಥವ್ರು ಮಧ್ಯಾಹ್ನಕ್ಕೆ ಕೆಲವರು ಅಧಿಕಾರಿಗಳು ಇರ್ತಲ್ಲ, ಕೆಲವರು ಇಲ್ಲಿ ಕೆಲವರು ನೀವು ದಿನಗೂಲಿ ಇಟ್ಕೊಂಡ್ರೆ ಹೆಂಗ್ ಇಟ್ಕೊಂಡ್ರೆ ಗೊತ್ತಿಲ್ಲ, ಮಧ್ಯಾಹ್ನಕ್ಕೆ ಕುಡಿದ್ಬಿಟ್ಟು ಅಲ್ಲಿ ಪ್ಲಾಟ್ಫಾರ್ಮ್ ಅಲ್ಲಿ ಮಲ್ಕೊಂಡಿರ್ತಾರ. ಅದ್ರ ಜೊತೆಗೆ ಅವ್ರೊಂದು ಹತ್ತು ಜನ ಕರ್ಸ್ಕೊಡ್ತಾರೆ ಅಲ್ಲಿ. ಹಿಂಗ ಆಗ್ಬಿಟ್ರೆ ಹೇಗೆ ಎ ಪಿ ಎಂ ಸಿ ಮಾರ್ಕೆಟ ಇದೇನು ಸಂತೆ ಜಾಗನ? ಸಂತೆನ ಗಲಾಟೆ ಮಾಡ್ಕೊಡ್ತಾರೆ, ಅದೇ ಸಂತೆನ ಇದು ಹೋಗ್ಲಿ. ಹಿಂಗಾಗಿ ದಯಮಾಡಿ ತಾವು ಇದನ್ನ ಗಮನದಲ್ಲಿ ಇಟ್ಕೊಂಡು ಇದನ್ನ ಯಾರ ಮೇಲೆ ಶಿಸ್ತು ಕ್ರಮ ಜರುಗಿಸ್ಬೇಕಾಗುತ್ತೋ, ಎಲ್ಲೆಲ್ಲಿ ಯಾರ ತಪ್ಪು ಮಾಡೋದು ಅದನ್ನ ತಾವು ವಹಿಸ್ಬೇಕಾಗುತ್ತೆ. ಇವತ್ತು ನಾವು ಎ ಪಿ ಎಂ ಸಿ ಒಳಗಡೆ ಬರ್ಬೇಕಂತಾಗ ಇನ್ನೂ ಔಟ್ ಇದ್ದೇ ಇರ್ತದೆ. ಎಲ್ಲ A P M C Bengaluru A P M C ಇದ್ದೇ ಹೇಳ್ತೀನಿ. ಒಳಗಡೆ ಬರ್ಬೇಕಂದ್ರೆ ಲಾರಿಗಳು ಅಕ್ಕಿ ಬರ್ತದ, ರಾಗಿ ಬರ್ತದ, ಗೋಧಿ ಬರ್ತದ, ಕಳ್ತಾನ ಬರ್ತದ, ಇಲ್ಲಾಂದ್ರೆ ಏನಾದ್ರೂ ಈ ಆಲೂಗಡ್ಡೆ ಬರ್ಸಿದ್ದ ಅಂತ ಹೇಳ್ತೀನಿ. ಎಲ್ಲ ಬರಂತದ್ದು. ಇವತ್ತು ಎಷ್ಟೋ ಜನ ಎಲ್ಲೆಲ್ಲೋ ಈ ಮಾಟ ಮಾಡ್ಕೊಂಬಂದು ಎಲ್ಲೆಲ್ಲ ಬಿಸಾಕ್ತಾರೆ ಹೇಳ್ತೀನಿ. ಅಂತದ್ ಒಳಗಡೆ ಬರ್ಬೇಕಾದ್ರೆ ಚೆಕ್ ಪೋಸ್ಟ್ ಚೆಕ್ ಮಾಡ್ಬೋದಲ್ಲ ಹೇಳ್ತೀನಿ. ಒಳಗಡೆ ಇಟ್ಕೊಳ್ಳೋದಕ್ಕೆ ನಾವು ಹೊರಗಡೆ ನಾವು ಕೇಳ್ತಾ ಇಲ್ಲ ಹೇಳ್ತೀನಿ, ಒಳಗಡೆ ಒಳಗಡೆ ಬರಂತ ಹೇಳ್ತೀನಿ. ಎಷ್ಟೋ ಕಡೆ ಲಾರಿ ತಂದು ಹಾಕೊಳ್ತಾರ, ಟೆಂಪುಗಳು ಹಾಕೊಳ್ತಾರ, ಕಾರ್ಗಳು ಹಾಕೊಳ್ತಾರ. ಅವ್ರ ವಿಚಾರನೇ ಇಲ್ದ ಮೇಲೆ ಎಷ್ಟೋ ಜನ ಬಂದು ಹೋಗ್ತಾರೆ ಅಂದ್ಮೇಲೆ ಏನಿದೆ ಇಲ್ಲಿ? ಈ ರೀತಿಯಲ್ಲಿ ಅವ್ಯವಹಾರಗಳು ನಡೆದು ಬಿಟ್ರೆ ಮುಂದೆ ಹೇಗೆ ಹೇಳ್ತೀನಿ? ಇಲ್ಲಿ ಒಳಗಡೆ ಡ್ರಿಂಕ್ಸ್ ಮಾಡ್ತಾರೋ, ಗಾಂಜಾ ಮಾಡ್ತಾರೋ, ಮತ್ತೊಂದು ಮಾಡ್ತಾರೋ, ಏನು ಗೊತ್ತಾಗೋದಿಲ್ಲ. ಮಧ್ಯರಾತ್ರಿ ಎಷ್ಟೊತ್ತು ಬೇಕಾದ್ರೆ ಬರ್ಬೋದು, ಎಷ್ಟೊತ್ತು ಬೇಕಾದ್ರೆ ಹೋಗ್ಬೋದು ಹೇಳ್ತೀನಿ. ಇಲ್ಲಿ ನೋಡ್ಕೊಳ್ಳೋಂಥವ್ರು ನೀಟಾಗಿ ಒಬ್ರು ಮೇಂಟೈನ್ ಮಾಡ್ತಲ್ಲ. ಸೆಕ್ಯೂರಿಟಿ ಇಲ್ಲಿ ನೀವು ಯಾರು ಲೋಕಲ್ ತಗೊಂಡ್ರೆ ಅವ್ರು ಕೂಡ ಸರಿ ಮೇಂಟೈನ್ ಮಾಡ್ತಾ ಇಲ್ಲ. ದಯಮಾಡಿ ಇದಕ್ಕೊಂದು ಭದ್ರತೆ ಬೇಕಾಗುತ್ತೆ, ರೈತನ ಕಾಪಾಡೋಂಥ ಕೆಲಸ ಬೇಕಾಗುತ್ತೆ. ಇವತ್ತು ನಮ್ಗೆ ಎ ಪಿ ಎಂ ಸಿ ಮಾಡೋದ್ರೆ ಗುಣಮಟ್ಟದ ಬೇಕಾಗುತ್ತೆ. ಅಲ್ಲೊಂದ್ ಕಡೆ ನಮ್ಗೆ ರಾಗಿ ತಗೊಂಡೋಗಿ ಅಲ್ಲಿ ಕೆ ಪಿ ಎಸ್ ಅಲ್ಲಿ ಅಲ್ಲಿ ಮಾತಾಡೋಣ ಅದನ್ನ. ಇಲ್ಲಿ ಎ ಪಿ ಎಂ ಸಿ ನೀವು ಗೋಡನ್ ಕೊಟ್ಬಿಟ್ಟಿದೆ, ಇಲ್ಲಿ ಅವ್ರು ಅಲ್ಲಿ ಆಫೀಸ್ ಇರ್ತದ, ಇಲ್ಲಿ ರೈತರು ಬರ್ತಾರೆ ಟ್ರ್ಯಾಕ್ಟರ್ ತಗೊಂಡು, ಅಲ್ಲಿ ಕೊಡ್ಬೇಕಂದ್ರೆ ಒಂದು ಮೂಟೆಗೆ ಇಪ್ಪತ್ತು ರೂಪಾಯಿ ಕೊಡ್ಬೇಕು ಬಡ ರೈತ. ಒಂದು ಮೂಟೆ ಚೇಂಜ್ ಮಾಡಕ್ಕೆ ಇಪ್ಪತ್ತು ರೂಪಾಯಿ ಕೊಡ್ಬೇಕು. ಅವನಲ್ಲಿ ಬೆಳೆದು ರೈತ ಹೊಲದಲ್ಲಿ ರಾಗಿ ಬಿತ್ತಿ ಹೊಲ ನಾಟಿ ಮಾಡಿ ಮತ್ತೆ ಗೊಬ್ಬರ ತೆಗೆದು ಹಾಕಿ ಕಳೆ ತೆಗೆದು ಎಲ್ಲ ಮಾಡ್ಕೊಂಡು ಅವ್ನು ಸುಸ್ತಾಗಿರ್ತಾನ. ಇಲ್ಲಿ ಬಂದು ಮಾರಾಟ ಮಾಡ್ತಾರ. ಮತ್ತೆ ಒಂದು ಮೂಟೆಗೆ ಇಪ್ಪತ್ತು ರೂಪಾಯಿ ಕೊಡ್ಬೇಕು, ನಾವು ಐವತ್ತು ಮೂಟೆ ಎಷ್ಟು ಕೊಡ್ಬೇಕಂತ ಅವನು?
ಈ ರೀತಿಯಲ್ಲಿ ಆಗ್ಬಿಟ್ರೆ ಮೂವತ್ ನಲ್ವತ್ತು ರೂಪಾಯಿ ಒಂದು ಮೂಟೆ ತಗೊಳ್ತಾರೆ ಅಂತಂದ್ರೆ ಇದು ಅಗಲ್ ಧೋರಣೆ ಇದು. ಇದು ಅವ್ರ ಮೇಲೆ ಕ್ರಮನೂ ಜರುಗಿಸ್ಬೇಕಾಗುತ್ತೆ. ಯಾಕಂದ್ರೆ ನಿಮ್ಮ ಎ ಪಿ ಎಂ ಸಿ ವ್ಯಾಪ್ತಿ ಒಳಗಡೆ ನಡೆಯುವಾಗ ನೀವು ಒಂದು ಕಂಪ್ಲೇಂಟ್ ಅವ್ರ ಮೇಲೆ ಮಾಡ್ಬೇಕಾಗುತ್ತೆ. ಅವ್ರು ಪುಟ್ಗೋಡ ಅಂತ ನಡೆದ್ರೆ ಅವ್ರ ಮೇಲೆ ನಾವು ಮಾಡ್ಬೇಕಾಗುತ್ತೆ. ದಯಮಾಡಿ ಇದಕ್ಕೆ ನೀವು ತಾವು ಉತ್ತರ ಕೊಡ್ಬೇಕಾಗುತ್ತೆ. ಇದೆಲ್ಲ ಮೂಲಭೂತ ಸೌಕರ್ಯ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ಕೊಟ್ಟೆ. ಅದಾದ್ಮೇಲೆ ರೈತ ಭವನವನ್ನ ತಾವಿದ್ದಾಗೆ ಹೇಳಿದ್ರಿ, ನೋಡ್ರಿ ಇದು ಕೋರ್ಟ್ ಇದೆ, ಇದೆಲ್ಲ ಮುಗಿದ ಮೇಲೆ ರೈತ ಭವನ ಮಾಡ್ಕೊಡ್ತೀನಿ ಹೇಳಿದ್ರು. ಇವತ್ತು ಸೆಕ್ರೆಟರಿ ಇದ್ದಾರೆ. ಆ ರೈತ ಭವನ ಅಂತ ಮಾಡಿ ಒಂದು ಬೋರ್ಡ್ ಹಾಕಿ ಇನಾಗ್ರೇಷನ್ ತರ ಮಾಡಿ ಒಂದು ಒಳಗಡೆ ಒಂದು ನಾಲ್ಕೈದು ಕಾಟನ್ಗಳಾಕಿ ರೈತರು ಯಾರನ್ನ ಬಂದಾಗ ಉಳ್ಕೊಳ್ಳೋಕೆ ಜಾಗ ಮಾಡ್ಕೊಡ್ಬೇಕು. ಅದನ್ನ ಇನಾಗ್ರೇಷನ್ ಮಾಡ್ಬೇಕು, ನೀವೆಲ್ಲ ಬರ್ಬೇಕು, ದೊಡ್ಡ ಮಟ್ಟಕ್ಕೆ ಮಾಡ್ಬೇಕಂದ್ರೆ ನಾನು ಸಂದರ್ಭ ಕೇಳಕ್ ಬರ್ತೀನಿ. ಜನ ನೀವು ಮಾಡಿಲ್ಲ ಅಂತಂದ್ರೆ ಇಡೀ ನಾವು ದೊಡ್ಡ ಮಟ್ಟಕ್ಕೆ ಮತ್ತೆ ನೆಕ್ಸ್ಟ್ ಹೋರಾಟ ಮಾಡ್ಬೇಕಾಗುತ್ತೆ ರೈತ ಭವನ ನೀವು ಉದ್ಘಾಟನೆ ಮಾಡ್ಲಿಲ್ಲ ಅಂತಂದ್ರೆ. ಯಾಕಂದ್ರೆ ಎಷ್ಟೋ ಬಿಲ್ಡಿಂಗ್ ಕಟ್ಟಿ ಸುಮಾರು ಬಿಟ್ಬಿಟ್ಟು ಎಲ್ಲ ಹಾಗೆ ಬಂಗ್ಲೆಗಳು ಹಾಳಾದಂಗಿದೆ ಹೇಳಿ ದಯಮಾಡಿ ಮಾಡ್ಬೇಕು ಈ ಸಂದರ್ಭ ನಾನು ಕೇಳಕ್ಕೆ ಇಷ್ಟಪಡ್ತೀನಿ.
ಸಾಕ್ತಾ ಇಲ್ಲ. ನೋಡ್ರಿ ಇಲ್ಲಿ ನೋಡಿ.
ಕ್ರಮವನ್ನು ವಹಿಸ್ಕೊಂಡಿದ್ದಾರೆ. ಆದರೂ ಕೂಡ ಇನ್ನೂ ತಿಳಿಸಿರುವಂಥ ಏನೇ ಒಂದು ಲೋಪದೋಷಗಳಿದ್ದು ಕೂಡ ಅದನ್ನು ಸರಿಪಡಿಸಿಕೊಂಡು ಮಾರುಕಟ್ಟೆ ಪ್ರಾಂಗಣದಲ್ಲಿ ಸ್ವಚ್ಛತೆ ಇರ್ಬೋದು, ಬೀದಿ ದೀಪ ಇರ್ಬೋದು, ಎಲ್ಲವನ್ನು ಕೂಡ ಇಮಿಡಿಯೇಟ್ ಆಗಿ ಸರಿಪಡಿಸೋದಕ್ಕೆ ನಾವು ನಮ್ಮ ಸೆಕ್ರೆಟರಿ ಅವ್ರ ಮೂಲಕ ಅದನ್ನ ಕ್ರಮವನ್ನು ವಹಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ರೈತರಿಗೆ ಅನುಕೂಲ ಆಗೋ ಥರ ರೈತ ಭವನ ಇದುವರೆಗೆ ಇದಕ್ಕೆ ಮುಂಚೆ ಎಲ್ಲನೂ ಮೊದಲು ಕೋರ್ಟ್ ಆವರಣದಲ್ಲಿ ಅದನ್ನ ಇತ್ತು, ನಂತರ ಅದು ಪೊಲೀಸ್ ಇಲಾಖೆಗೆ ಕೊಟ್ಟಿದ್ರು, ತದನಂತರ ಈಗ ಖಾಲಿ ಇದೆ. ಅದನ್ನ ಇವರ ರೈತ ಸಂಘಗಳ ಬೇಡಿಕೆಯಂತೆ ರೈತರಿಗೆ ಅನುಕೂಲ ಆಗೋ ಥರ ಅಲ್ಲಿ ಒಂದು ಅವ್ರಿಗೆ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆಯನ್ನು ಕೂಡ ಮಾಡೋದಕ್ಕೆ ನಾವು ಸೆಕ್ರೆಟರಿ ಮೂಲಕ ಅದನ್ನ ಕ್ರಮವನ್ನು ವಹಿಸ್ತೀವಿ.